ಹಾಯ್, ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ನಾವು ಇವತ್ತು 6 ಕವಿಗಳ ಕವಿ ಪರಿಚಯ ನೋಡ್ತಾ ಹೋಗೋಣ. ಮುಂದೆ ಬರುವ PDO exam ಆಗಿರ್ಬೋದು, ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆ ಆಗಿರ್ಬೋದು, SDA, FDA, KPSC Group C ಈ ಎಲ್ಲ ಪರೀಕ್ಷೆಗಳಿಗೂ ತುಂಬ ಉಪಯುಕ್ತಕಾರಿಯಾಗಿರುವಂಥದ್ದು. ನೋಡಿ ಸಂಪೂರ್ಣವಾಗಿ. ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮೊದಲಿಗೆ ನಾವು SL ಭೈರಪ್ಪನವರ ಬಗ್ಗೆ ನೋಡ್ತಾ ಹೋಗೋಣ. ನಮಗೆ ಪರೀಕ್ಷಾ ದೃಷ್ಟಿಯಿಂದ ಎಷ್ಟು ಬೇಕಲ್ವ ಅಷ್ಟನ್ನೇ ಮಾತ್ರ ಇಲ್ಲಿ ನೋಡ್ತಾ ಹೋಗೋಣ. ಇವರ ಪೂರ್ಣ ಹೆಸರು ಸಂತೇಶಿವರ್ ಲಿಂಗಣ್ಣ ಭೈರಪ್ಪ. ಸಂತೇಶಿವರ್ ನಿಂಗಣ್ಣ ಭೈರಪ್ಪ. ಇವರು ಹಾಸನ ಜಿಲ್ಲೆಯ ಸಕಲೇಶ್ಪುರದಲ್ಲೇ ಜನಿಸ್ತಾರೆ. ಹಾಸನ ಜಿಲ್ಲೆ ಸಕಲೇಶ್ಪುರದಲ್ಲೇ. ಇವರ ಕಾದಂಬರಿಗಳು ನೋಡಿ: ಭೀಮಕಾಯ, ಗತಜನ್ಮ, ಮತದಾನ, ವಂಶವೃಕ್ಷ, ನಾಯಿ ನೆರಳು, ಗ್ರಹಭಂಗ, ಅನ್ವೇಷಣೆ, ನೆಲೆ, ಅಂಚು, ಸಾರ್ಥ, ಬೆಳಕು ಮೂಡಿತು, ದೂರ ಸರಿದರು, ಧರ್ಮಶ್ರೀ, ಜಲಪಾತ, ತಬ್ಬಲಿ ನಿನಾದೆ ಮಗನೇ, ದಾಟು, ನಿರಾಭರಣ, ಪರ್ವ, ಸಾಕ್ಷಿ, ತಂತು, ಮಂದ್ರ. ಇದು ಮಂದ್ರ ನೋಡಿ ಸ್ನೇಹಿತರೆ, ಮಂದ್ರ, ಗ್ರಹಣ, ಗ್ರಹಣ, ಆವರಣ, ಕವಲು, ಯಾಣ, ಉತ್ತರಕಾಂಡ. ನೋಡ್ಕೊಳ್ಳಿ ಇನ್ನೊಮ್ಮೆ: ಭೀಮಕಾಯ, ಗತಜನ್ಮ, ಮತದಾನ, ವಂಶವೃಕ್ಷ, ನಾಯಿ ನೆರಳು, ಗ್ರಹಭಂಗ, ಅನ್ವೇಷಣೆ, ನೆಲೆ, ಅಂಚು, ಸಾರ್ಥ, ಬೆಳಕು ಮೂಡಿದ್ದು, ದೂರ ಸರಿದರು, ಧರ್ಮಶ್ರೀ, ಜಲಪಾತ, ತಬ್ಬಲಿಯು ನೀನಾದೆ ಮಗನೇ, ದಾಟು, ನಿರಾಭರಣ, ಪರ್ವ, ಸಾಕ್ಷಿ, ತಂತು, ಮಂದ್ರ, ಗ್ರಹಣ, ಆವರಣ, ಕವಲು, ಯಾಣ, ಉತ್ತರಕಾಂಡ. ಇವು ಇವರ ಕಾದಂಬರಿಗಳು. ಈ SL ಭೈರಪ್ಪನವರ ವಿಮರ್ಶಾ ಕೃತಿಗಳು ನೋಡಿ: ಸೌಂದರ್ಯ ಮೀಮಾಂಸೆ, ಸತ್ಯ ಮತ್ತು ಸೌಂದರ್ಯ, ಕಥೆ ಮತ್ತು ಕಥಾವಸ್ತು, ನಾನೇಕೆ ಬರೆಯುತ್ತೇನೆ. ಸೌಂದರ್ಯ ಮೀಮಾಂಸೆ, ಸತ್ಯ ಮತ್ತು ಸೌಂದರ್ಯ, ಕಥೆ ಮತ್ತು ಕಥಾವಸ್ತು, ನಾನೇಕೆ ಬರೆಯುತ್ತೇನೆ, ಇವು ವಿಮರ್ಶಾ ಕೃತಿಗಳು. ಇವರ ಆತ್ಮಕಥನ ಭಿತ್ತಿ ಇಂಪಾರ್ಟೆಂಟ್ ನೋಡ್ರಿ. ಇವರ ಆತ್ಮಕಥನ ಯಾವುದು? ಭಿತ್ತಿ. SL ಭೈರಪ್ಪನವರ ಪ್ರಶಸ್ತಿಗಳು ನೋಡಿ. ಇವರಿಗೆ 1975ರಲ್ಲಿ ಈ ದಾಟು ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಲಭಿಸ್ತದ. ಯಾವ ಕೃತಿಗೆ ಬಂತು ಕೇಂದ್ರ ಸಾಹಿತ್ಯ ಅಕಾಡೆಮಿ? ದಾಟು ಕೃತಿಗೆ. 2005ರಲ್ಲಿ ಇವರ ಸಮಗ್ರ ಸಾಹಿತ್ಯಕ್ಕೆ ಪಂಪ ಪ್ರಶಸ್ತಿ ಲಭಿಸ್ತದ. ಸಮಗ್ರ ಸಾಹಿತ್ಯಕ್ಕೆ ಪಂಪ ಪ್ರಶಸ್ತಿ. 1999ರಲ್ಲಿ ಇವರು ಕನಕಪುರದಲ್ಲಿ ನಡೆದಂತಹ 67ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ವಹಿಸಿಕೊಳ್ತಾರೆ. 2013ರಲ್ಲಿ ಮಂದ್ರ ಕಾದಂಬರಿಗೆ ಸರಸ್ವತಿ ಸಮ್ಮಾನ ಪ್ರಶಸ್ತಿ ಲಭಿಸ್ತದ. ಸರಸ್ವತಿ ಸಮ್ಮಾನ ಪ್ರಶಸ್ತಿ ಯಾವ ಕೃತಿಗೆ ಬಂತು? ಮಂದ್ರ ಕಾದಂಬರಿಗೆ 2013ರಲ್ಲಿ. ಇದಷ್ಟು SL ಭೈರಪ್ಪನವರ ಬಗ್ಗೆ ಆಯಿತು. ಈಗ ನಾವು ಕುಂವಿ ಅಂದರೆ ಇವರ ಪೂರ್ಣ ಹೆಸರು ಕುಂಬಾರ ವೀರಭದ್ರಪ್ಪ. ಕುಂವಿ ಇವರ ಪೂರ್ಣ ಹೆಸರು ಕುಮಾರ ವೀರಭದ್ರಪ್ಪ. ಇವರು 1953ರಲ್ಲಿ ಬಳ್ಳಾರಿ ಜಿಲ್ಲೆಯ ಕೊಟ್ಟೂರಿನಲ್ಲಿ ಜನಿಸ್ತಾರೆ. ಬಳ್ಳಾರಿ ಜಿಲ್ಲೆ ಕೊಟ್ಟೂರಿನಲ್ಲಿ ಜನಿಸ್ತಾರೆ. ಈ ಕುಮಾರ ವೀರಭದ್ರಪ್ಪನವರ ಕವನ ಸಂಕಲನ ದಿವಿ ಸೀಮೆಯ ಹಾಡು. ದಿವಿ ಸೀಮೆಯ ಹಾಡು ಇವರ ಕವನ ಸಂಕಲನ. ಇವರ ಕಥಾ ಸಂಕಲನಗಳು ನೋಡಿ, ಇನ್ನಾದರೂ ಸಾಯಬೇಕು, ಡೋಮ ಮತ್ತು ಇತರ ಕಥೆಗಳು, ಭಗವತಿ ಹಾಡು, ನಿಜಲಿಂಗ, ಸುಶೀಲ ಎಂಬ ನಾಯಿಯ ವಾಗಿಲ ಗ್ರಾಮವು, ಅಪೂರ್ವ ಚಿಂತಾಮಣಿಯ ಕಥೆ. ಇನ್ನಾದರೂ ಸಾಯಬೇಕು, ಡೋಮ ಮತ್ತು ಇತರ ಕಥೆಗಳು, ಭಗವತಿ ಹಾಡು, ನಿಜಲಿಂಗ, ಸುಶೀಲ ಎಂಬ ನಾಯಿಯ ವಾಗಿಲ ಗ್ರಾಮವು, ಅಪೂರ್ವ ಚಿಂತಾಮಣಿಯ ಕಥೆ, ಇವು ಕಥಾ ಸಂಕಲನಗಳು. ಇವರ ಕಾದಂಬರಿಗಳು ನೋಡಿ ಸ್ನೇಹಿತರೆ, ಕಪ್ಪು ಬೇಲಿಗೆ ಹೂಗಳು, ಬೇಲಿ ಮತ್ತು ಹೊಲ, ಕೆಂಡದ ಮಳೆ, ಪ್ರತಿದ್ವಂದ್ವಿ, ಪಕ್ಷಿಗಳು, ಬೇಟೆ, ಶಾಮಣ್ಣ, ಅರಮನೆ. ಇವರ ಕಾದಂಬರಿಗಳು ಕಪ್ಪು ಬೇಲಿಗೆ ಹೂಗಳು, ಬೇಲಿ ಮತ್ತು ಹೊಲ, ಕೆಂಡದ ಮಳೆ, ಪ್ರತಿದ್ವಂದ್ವಿ, ಪಕ್ಷಿಗಳು, ಬೇಟೆ, ಶಾಮಣ್ಣ, ಅರಮನೆ, ಇವು ಕಾದಂಬರಿಗಳು. ಓಕೆ. ಈ ಕುಂಬಾರ ವೀರಭದ್ರಪ್ಪನವರಿಗೆ 2007ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಲಭಿಸ್ತದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಯಾವ ಕೃತಿಗೆ ಬಂತು ಅಂತ ಹೇಳಿದಾಗ ಅರಮನೆ ಎನ್ನುವಂಥ ಕಾದಂಬರಿಗೆ. ಅರಮನೆ ಎನ್ನುವಂಥ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಲಭಿಸ್ತದೆ 2007ರಲ್ಲಿ. ಇದಷ್ಟು ಕುಮಾರ ವೀರಭದ್ರಪ್ಪನವರ ಬಗ್ಗೆ ಆಯಿತು. ಈಗ ನಾವು ತ್ರಿವೇಣಿಯವರ ಬಗ್ಗೆ ನೋಡ್ತಾ ಹೋಗೋಣ. ಈ ತ್ರಿವೇಣಿಯವರು BM ಶ್ರೀಯವರ ಸಹೋದರನ ಮಗಳಾಗಿರುವಂಥದ್ದು. ಇವರು ಬದುಕಿನ ಸ್ವಲ್ಪ ಕಾಲದಲ್ಲಿಯೇ ಕನ್ನಡ ವಿಶಿಷ್ಟ ಕಥೆಗಾರ್ತಿಯಾಗಿ ಮತ್ತು ಅತ್ಯುತ್ತಮ ಕೃತಿಗಳನ್ನು ಕನ್ನಡ ಕಾವ್ಯಲೋಕಕ್ಕೆ ಅರ್ಪಿಸ್ತಾರೆ. ಇವರು 1928ರಲ್ಲಿ ಜನಿಸ್ತಾರೆ. ಇವರ ಮೂಲ ಹೆಸರು ಅನುಸೂಯ. ಈ ತ್ರಿವೇಣಿಯವರ ಮೂಲ ಹೆಸರು ಏನ್ರಿ? ಅನುಸೂಯ. ಇವರ ಕಥಾ ಸಂಕಲನಗಳು ಹೆಂಡತಿ ಹೆಸರು, ಕನಸು, ಸಮಸ್ಯೆಯ ಮಗು. ಹೆಂಡತಿ ಹೆಸರು, ಕನಸು, ಸಮಸ್ಯೆಯ ಮಗು, ಇವು ಕಥಾ ಸಂಕಲನಗಳು. ಇವರ ಕಾದಂಬರಿಗಳು ಹೂ ಹಣ್ಣು, ಅಪಸ್ವರ, ಸೋತು ಗೆದ್ದವಳು, ಅಪಜಯ, ಮೊದಲ ಹೆಜ್ಜೆ, ಕೀಲುಗೊಂಬೆ, ಕಂಕಣ, ಬೆಳ್ಳಿ ಮೋಡ, ಭಾನು ಬೆಳಗಿತ್ತು, ಹೃದಯಗೀತೆ, ವಸಂತಗಾನ, ಕಾಶಿಯಾತ್ರೆ, ಬೆಕ್ಕಿನ ಕಣ್ಣು, ದೂರದ ಬೆಟ್ಟ, ಶರಪಂಜರ, ಮುಚ್ಚಿದ ಬಾಗಿಲು, ತಾವರೆಕೊಳ ಮತ್ತು ಅವಳ ಮನೆ, ಇವು ಕಾದಂಬರಿಗಳು. ಈ ತ್ರಿವೇಣಿಯವರಿಗೆ ಬಂದಿರುವಂಥ ಪ್ರಶಸ್ತಿಗಳು ನೋಡಿ.
ಅವಳ ಮನೆ ಎನ್ನುವಂಥ ಕಾದಂಬರಿಗೆ 1960ರಲ್ಲಿ ಕರ್ನಾಟಕ ರಾಜ್ಯ ಪ್ರಶಸ್ತಿ ದೊರಕಿಸ್ತದ. ಅವಳ ಮನೆ ಎನ್ನುವಂತಹ ಕೃತಿಗೆ 1960ರಲ್ಲಿ ಕರ್ನಾಟಕ ರಾಜ್ಯ ಪ್ರಶಸ್ತಿ ಲಭಿಸ್ತದ. ಇವರಿಗೆ ಸಣ್ಣ ಕತೆ ಕುಲ್ನ ಸಂಕಲನವಾಯಿನ ಸಮಸ್ಯೆಯ ಮಗು ಪುಸ್ತಕ, ಈ ಪುಸ್ತಕ ಇದೆ ಅಲ್ವಾ, ಇದು 1962ರಲ್ಲಿ ದೇವರಾಜ್ ಪ್ರಶಸ್ತಿಯನ್ನು ತಂದುಕೊಡ್ತದ. ಯಾವ ಪುಸ್ತಕ ರೀ? ಸಣ್ಣ ಕತೆ ಕುಲ್ನ ಸಂಕಲನವಾಯಿನ ಸಮಸ್ಯೆಯ ಮಗು ಪುಸ್ತಕ. ಹೌದಾ? ಈಗ ಅನುಪಮ ನಿರಂಜನರ ಬಗ್ಗೆ ನೋಡ್ತಾ ಹೋಗೋಣ. ಇವರ ವೃತ್ತಿಯಿಂದ ವೈದ್ಯರಾಗಿ, ಪ್ರವೃತ್ತಿಯಿಂದ ಸಾಹಿತಿಯಾಗಿ, ಕನ್ನಡ ಕಾದಂಬರಿ ಲೋಕದ ಕುಳಕುಂದ ಶಿವರಾಯರ ಸತಿಯಾಗಿ ಕನ್ನಡ ಸಾಹಿತ್ಯ ಲೋಕಕ್ಕೆ ಸಾಹಿತ್ಯದ ರುಚಿಯನ್ನು ಉಣಬಡಿಸುತ್ತಾರೆ. ಇವರ ಮೂಲ ಹೆಸರು ವೆಂಕಟಲಕ್ಷ್ಮಿ. ಇವರ ಮೂಲ ಹೆಸರೇನ್ರಿ? ವೆಂಕಟಲಕ್ಷ್ಮಿ. ಇವರು ಕುಳಕುಂದ ಶಿವರಾಯರ ಸತಿಯಾಗಿರ್ತಾರೆ, ಅಂದರೆ ಹೆಂಡತಿ. ಇವರ ಕಾದಂಬರಿಗಳು ನೋಡಿ: ಅನಂತಗೀತ, ಸಂಕೊಲೆ, ಶ್ವೇತಾಂಬರಿ, ಹಿಮದ ಹೂವು, ಹೃದಯವಲ್ಲಭ, ನಟಿ. ಅನಂತಗೀತ, ಸಂಕೊಲೆ, ಶ್ವೇತಾಂಬರಿ, ಹಿಮದ ಹೂವು, ಹೃದಯವಲ್ಲಭ, ನಟಿ ಇವು ಕಾದಂಬರಿಗಳು. ಈ ಅನುಪಮ ನಿರಂಜನ ಇವರ ಕಥಾ ಸಂಕಲನ ಒಡಲು. ಒಡಲು ಇವರ ಕಥಾ ಸಂಕಲನಗಳು. ಇವರ ಗದ್ಯ ಕೃತಿಗಳು ನೋಡಿ: ಆದರ್ಶನ, ತಾಯಿ ಮಗು, ಕೇಳು ಕಿಶೋರಿ, ದಾಂಪತ್ಯ ದೀಪಿಕೆ ಇವು ಆ ಗದ್ಯ ಕೃತಿಗಳು. ಈ ಅನುಪಮ ನಿರಂಜನರವರ ಆತ್ಮಕಥನ ನೆನಪು ಸಿಹಿ ಕಹಿ. ನೆನಪು ಸಿಹಿ ಕಹಿ ಇವರ ಆತ್ಮಕಥನ. ಇವರ ಪ್ರವಾಸ ಕಥನ ಸ್ನೇಹ ಯಾತ್ರೆ. ಪ್ರವಾಸ ಕಥನ ಯಾವುದ್ರಿ? ಸ್ನೇಹ ಯಾತ್ರೆ. ಇವರಿಗೆ ಬಂದಿರುವಂಥ ಪ್ರಶಸ್ತಿಗಳು ನೋಡಿ. ಇವರಿಗೆ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಲಭಿಸ್ತದ. ಇನ್ನು ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ಕಾಸರಗೋಡು ಮಹಿಳಾ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ವಹಿಸ್ಕೊಳ್ತಾರೆ. ಮುಂಬೈ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ವಹಿಸ್ಕೊಳ್ತಾರೆ. ಓಕೆ, ಇದಷ್ಟು ಅನುಪಮ ನಿರಂಜನರ ಬಗ್ಗೆ. ಈಗ ನಾವು ಯಶವಂತ್ ಚಿತ್ತಾಲ್ರ ಬಗ್ಗೆ ನೋಡ್ತಾ ಹೋಗೋಣ. ಯಶವಂತ್ ಚಿತ್ತಾಲ. ಯಶವಂತ್ ಚಿತ್ತಾಲ್ರವರು ನವ್ಯ ಸಾಹಿತ್ಯ ಬರಹಗಾರರಾಗಿರ್ತಾರೆ. ಇವರು 1928ರಲ್ಲೇ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಹನೇಹಳ್ಳಿಯಲ್ಲಿ ಜನಿಸ್ತಾರೆ. ಹನೇಹಳ್ಳಿಯಲ್ಲಿ ಜನಿಸ್ತಾರೆ, ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನಲ್ಲಿ. ಮುಂಬೈಯಲ್ಲಿ ವೃತ್ತಿ ಬದುಕನ್ನು ಕಳೆದ ಇವರು ಕನ್ನಡ ಸಾಹಿತ್ಯ ಲೋಕಕ್ಕೆ ಒಳ್ಳೆಯ ಕೃತಿ ಕುಸುಮಗಳನ್ನು ನೀಡಿರುವಂಥದ್ದು. ಇವರ ಕಥಾ ಸಂಕಲನ ನೋಡಿ: ದರ್ಶನ, ಅಂಬೋಲಿಯನ್, ಆಬೋಲಿನ್, ಆಟ, ಬೆನ್ಯ, ಆಯ್ದ ಕಥೆಗಳು, ಕಥೆಯಾದಳು ಹುಡುಗಿ, ಚಿತ್ತಾಲರ ಕಥೆಗಳು, ಕುಮಟೆಗೆ ಬಂದ ಕಿಂದರ ಜೋಗಿ, ಓಡಿ ಹೋದ ಮುಟ್ಟಿ ಬಂದ, ಸಿದ್ಧಾರ್ಥ, 51 ಕಥೆಗಳು, ಪುಟ್ಟನ ಹೆಜ್ಜೆ ಕಾಣೋದಿಲ್ಲ, ಕೋಳಿ ಕೂಗುವ ಮುನ್ನ, ಸಮಗ್ರ ಕಥೆಗಳು ಇವು ಇವರ ಕಥಾ ಸಂಕಲನಗಳು. ಇವರ ಕಾದಂಬರಿಗಳು ನೋಡಿ, ಮೂರು ದಾರಿಗಳು, ಶಿಕಾರಿ, ಛೇದ, ಪುರುಷೋತ್ತಮ, ಕೇಂದ್ರ ವೃತ್ತಾಂತ, ದಿಗಂಬರ. ಕಾದಂಬರಿ ನೋಡಿ ಇನ್ನೊಮ್ಮೆ, ಕಾದಂಬರಿಗಳು ನೋಡಿ ಇನ್ನೊಮ್ಮೆ ಯಾರ್ದು? ಯಶವಂತ್ ಚಿತ್ತಾಲರವರದ್ದು. ಮೂರು ದಾರಿಗಳು, ಶಿಕಾರಿ, ಛೇದ, ಪುರುಷೋತ್ತಮ, ಕೇಂದ್ರ ವೃತ್ತಾಂತ, ದಿಗಂಬರ ಇವು ಕಾದಂಬರಿಗಳು. ಇವರ ಕವನ ಸಂಕಲನ ದಣಪೆ ಯಾಚೆಯ ಓಣಿ, ದಣಪೆ ಯಾಚೆಯ ಓಣಿ ಇದು ಇವರ ಕವನ ಸಂಕಲನ. ಇವರ ಪ್ರಬಂಧ ಸಂಗ್ರಹಗಳು ನೋಡಿ, ಸಾಹಿತ್ಯ ಸೃಜನಶೀಲತೆ ಮತ್ತು ನಾನು, ಸಾಹಿತ್ಯ ಸೃಜನಶೀಲತೆ ಮತ್ತು ನಾನು, ಸಾಹಿತ್ಯದ ಸಪ್ತಧಾತುಗಳು, ಅಂತಃಕರಣ ಇವು ಪ್ರಬಂಧ ಸಂಗ್ರಹಗಳು. ಎ ಯಶವಂತ್ ಚಿತ್ತಾಲರವರಿಗೆ ಬಂದಿರುವಂತಹ ಪ್ರಶಸ್ತಿಗಳು ನೋಡಿ ಸ್ನೇಹಿತರೆ. ಇವರಿಗೆ ಕಥೆಯಾದಳು ಹುಡುಗಿ ಎಂಬ ಕೃತಿಗೆ 1983ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಲಭಿಸ್ತದ. ಯಾವ ಕೃತಿಗೆ ಬಂತು ಕೇಂದ್ರ ಸಾಹಿತ್ಯ ಅಕಾಡೆಮಿ? ಕಥೆಯಾದಳು ಹುಡುಗಿ ಎನ್ನುವಂಥ ಕೃತಿಗೆ. ಯಾವಾಗ? 1983ರಲ್ಲಿ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಮಹಾರಾಷ್ಟ್ರ ಗೌರವ ಪುರಸ್ಕಾರವನ್ನು ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಮಹಾರಾಷ್ಟ್ರ ಗೌರವ ಪುರಸ್ಕಾರ ದೊರಕಿರುವಂಥದ್ದು. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಮಹಾರಾಷ್ಟ್ರ ಗೌರವ ಪುರಸ್ಕಾರ. ಇವರ ಶಿಕಾರಿ ಕಾದಂಬರಿಗೆ 1979ರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ವಿಶೇಷ ಪ್ರಶಸ್ತಿಗಳು ಮತ್ತು ವರ್ಧಮಾನ ಪ್ರಶಸ್ತಿ ದೊರೆತಿರುವಂಥದ್ದು. ಯಾವ ಕೃತಿಗೆ? ಶಿಕಾರಿ ಎನ್ನುವಂಥ ಕೃತಿಗೆ. ಇವರ ಪುರುಷೋತ್ತಮ ಎನ್ನುವಂಥ ಕಾದಂಬರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ ಮತ್ತು ಭಾರತೀಯ ಭಾಷಾ ಸಂಸ್ಥಾನದ ಪ್ರಶಸ್ತಿ ಲಭಿಸಿರುವಂಥದ್ದು. ಯಾವ ಕೃತಿಗೆ? ಪುರುಷೋತ್ತಮ ಎನ್ನುವಂಥ ಕಾದಂಬರಿಗೆ. ಎದಷ್ಟು ಯಾರ ಬಗ್ಗೆ ಆದರೆ ಯಶವಂತ್ ಚಿತ್ತಾಲರವರ ಬಗ್ಗೆ. ಈಗ ನಾವು ಶಾಂತರಸನ ಬಗ್ಗೆ ನೋಡ್ತಾ ಹೋಗೋಣ. ಶಾಂತರಸ, ಈ ಶಾಂತರಸ ಇವರು 1924ರಲ್ಲಿ ರಾಯಚೂರು ಜಿಲ್ಲೆಯ ಹಂಬೇರಾಳದಲ್ಲಿ ಜನಿಸ್ತಾರೆ. ರಾಯಚೂರು ಜಿಲ್ಲೆ ಹಂಬೇರಾಳದಲ್ಲಿ. ಕನ್ನಡದ ಗಜಲ್ ಕವಿ ಇವರು, ಕನ್ನಡ ಸಾಹಿತಿ ಇವರು. 1992ರಲ್ಲಿ ತಮಗೆ ನೀಡಲಾಗಿರುವಂತಹ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಭ್ರಷ್ಟ ಸರ್ಕಾರ, ಜನ ಉಪಯೋಗಿ ಇಲ್ಲದ ಅಂಥ ಸರ್ಕಾರದಿಂದ ಪ್ರಶಸ್ತಿ ಪಡೆಯುವುದಿಲ್ಲವೆಂದು ಹೇಳಿ ತಿರಸ್ಕರಿಸ್ತಾರೆ. ಇವರು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಇವರು ತಿರಸ್ಕಾರ ಮಾಡ್ತಾರೆ. ಇವರು ರಾಯಚೂರಿನಲ್ಲೇ ಸತ್ಯ ಸ್ನೇಹ ಪ್ರಕಾಶನವನ್ನು ಪ್ರಾರಂಭಿಸ್ತಾರೆ. ಸತ್ಯ ಸ್ನೇಹ ಪ್ರಕಾಶನವನ್ನು. ಹಲವು ಗಜಲ್, ರುಬಾಯಿ, ಪರ್ದಗಳನ್ನು ಉರ್ದುವಿನಿಂದ ಕನ್ನಡಕ್ಕೆ ಅನುವಾದಿಸ್ತಾರೆ. ಹಲವು ಗಜಲ್, ರುಬಾಯಿ ಮತ್ತು ಪರ್ದಗಳನ್ನು ಉರ್ದು ಟು ಕನ್ನಡಕ್ಕೆ ಅನುವಾದ ಮಾಡ್ತಾರೆ. ಯಾರ್ರೀ? ಶಾಂತರಸ. ಇವರ ಕವನ ಸಂಕಲನಗಳು ನೋಡಿ, ಮಾನಸಗಳಿಯ ಮಾನಸಗಳ್ಳಿ ಬಯಲು, ಗಜಲ್ ಮತ್ತು ದ್ವಿಪದಿ, ಸಮಗ್ರ ಕಾವ್ಯ ಇವು ಕವನ ಸಂಕಲನ. ಇವರ ಕಥಾ ಸಂಕಲನ ನೋಡಿ ಬಡೆ ಸಾಬು ಪುರಾಣ, ನಾಯಿ ಮತ್ತು ಪಿಂಚಣಿ, ಸ್ವತಂತ್ರ ವೀರ ಮತ್ತು ಇತರ ಕಥೆಗಳು, ಉರಿದ ಬದುಕು ಮತ್ತು ಸಮಗ್ರ ಕಥೆಗಳು ಇವು ಕಥಾ ಸಂಕಲನ. ಇವರ ಕಾದಂಬರಿಗಳು ನೋಡಿ ಸಣ್ಣ ಗೌಡ್ಸಾನಿ, ಇವರ ಒಂದೇ ಕಾದಂಬರಿ ಅದು ಸಣ್ಣ ಗೌಡ್ಸಾನಿ. ಇವರ ನಾಟಕ ನೋಡಿ ಸತ್ಯಸ್ನೇಹಿ, ನಂಜು ನೊರವಲು, ಮರೆಯಾದ ಮಾರಮ್ಮ, ಶರಣ ಬಸವೇಶ್ವರ. ಸತ್ಯಸ್ನೇಹಿ, ನಂಜು ನೊರೆವಾಲು, ಮರೆಯಾದ ಮಾರಮ್ಮ, ಶರಣ ಬಸವೇಶ್ವರ. ಜೀವನ ಚರಿತ್ರೆ ನೋಡಿ ಸಿದ್ದರಾಮ, ಆಯ್ದಕ್ಕಿ ಮಾರಯ್ಯ ದಂಪತಿಗಳು, ನಾರದ ಗಡ್ಡೆ ಚೆನ್ನ ಬಸವಸ್ವಾಮಿಗಳು, ಬಸರಿ ಗಿಡದ ವೀರಪ್ಪ, ಕಲಬುರಗಿಯ ದೊಡ್ಡಪ್ಪ ಅಪ್ಪ ಇವು ಜೀವನ ಚರಿತ್ರೆ. ಪ್ರಬಂಧಗಳು ನೋಡಿ ಬಹುರೂಪ, ಉಲಿವ ಮರ, ಬಹುರೂಪ ಮತ್ತು ಉಲಿವ ಮರ. ಸಂಶೋಧನಾ ಗ್ರಂಥಗಳು ಬಸವ ಪೂರ್ವ ಯುಗದ ಶರಣರು, ಮೊದಲ ವಚನಕಾರ ಮಾದಾರ ಚೆನ್ನಯ್ಯ, ಎಡೆದೊರೆ ನಾಡಿನ ಅನುಭಾವಿ ಕವಿಗಳು, ಬಳ್ಳಾರಿ ಜಿಲ್ಲೆಯ ಶಿವಶರಣರು ಇವು ಸಂಶೋಧನಾ ಗ್ರಂಥಗಳು. ಇವರ ಸಂಪಾದನೆ ಕೃತಿಗಳು ಸಂಘವಿಭು ವಿರಚಿತ 3 ಶತಕ, ವೀರಭದ್ರ ಕವಿ ವಿರಚಿತ 63 ಪುರಾಣ, ಕುಡಲೂರು ಬಸವಲಿಂಗ ಶರಣರ ಸ್ವರ ವಚನಗಳು, ಕಲ್ಲೂರು ಲಿಂಗಣ್ಣ ಒಡೆಯ ವಿರಚಿತ ಬಾರಮಾಸ, ಕಲ್ಲೂರು ಲಿಂಗಣ್ಣ ಒಡೆಯ ವಿರಚಿತ ಬಾರಮಾಸ ಇವು ಸಂಪಾದನೆ ಗ್ರಂಥಗಳು. ಇನ್ನು ಅನುವಾದಗಳು ನೋಡಿ ಕಾಡಿನ ಬೇರು, ಇದರಲ್ಲಿ ಅಮೃತ ಪ್ರೀತಮ್ ಅವರ ಕಥೆಗಳು ಒಳಗೊಂಡಿರುವಂಥದ್ದು. ಉಮರಾವ ಜಾನ ಅದ, ಇದು ಉರ್ದು ಕಾದಂಬರಿ ಅನುವಾದ, ಉರ್ದು ಕಾದಂಬರಿ ಅನುವಾದ ಗ್ರಂಥ ಉಮರಾವ ಜಾನ್ ಅದ. ಇದಿಷ್ಟು ಶಾಂತರಸರ ಕೃತಿಗಳು. ಇವರಿಗೆ 2000 ಈ ಶಾಂತರಸ ಇವರು 2006ರಲ್ಲಿ ಬೀದರ್ನಲ್ಲಿ ನಡೆದಂತಹ 2006ರಲ್ಲಿ ಬೀದರ್ನಲ್ಲಿ ನಡೆದ 72ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿಕೊಳ್ತಾರೆ. ಸ್ನೇಹಿತರೆ, 72ನೇದು. ಇದಿಷ್ಟು ಸ್ನೇಹಿತರೆ ಇವತ್ತಿನ 6 ಕವಿಗಳ ಕವಿ ಪರಿಚಯ. Okay, thank you for watching.